ಸರ್, ಐವತ್ತು ಜನ ಇರ್ತಾರೆ. ಮೊದಲು ಆರು ತಿಂಗಳು ಯಾವುದೇ ರೀತಿ ಲಕ್ಕಿ ಡ್ರಾ ಇರಲ್ಲ. ಆರು ತಿಂಗಳ ನಂತರ ಇಪ್ಪತ್ತು ತಿಂಗಳವರೆಗೂ ಲಕ್ಕಿ ಡ್ರಾ ಇರುತ್ತೆ.
ಆಗಲಿ, ಆ ಡಿಫ್ರೆನ್ಸ್ ಅಮೌಂಟ್ ಅವ್ರು ಪೇ ಮಾಡಬೇಕು. ನಮ್ಮ ಕಡೆಯಿಂದ ಈ ಡ್ರಾಲ್ ಗೆದ್ದವ್ರಿಗೆ ಎರಡು ಲಕ್ಷ ರೂಪಾಯಿ ಅಮೌಂಟ್ ಸಿಗುತ್ತೆ. ಮಿಡಲ್ ಕ್ಲಾಸ್ ಪೀಪಲ್ಗೆ ಅದೃಷ್ಟ ಪರೀಕ್ಷೆ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗಲಿ ಅನ್ನೋ ಕಾರಣಕ್ಕೆ ಮಾಡಿದ್ದು plan. Road tax, insurance, R T O charges, registration charges ಎಲ್ಲ ಯಾರು ಗೆಲ್ತಾರೆ ಲಕ್ಕಿ ಡ್ರಾ ಅಲ್ಲಿ ಅವ್ರು ಪೇ ಮಾಡಿ ತೊಗೊಳೋದು.
ಯಾವ ವೆಹಿಕಲ್?
ರೆಡಿ ಆಕ್ಷನ್.
ಸರ್ ನಮಸ್ತೆ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. K T H motors Mandya, Jawa ಮತ್ತು H D B S A ಮೂರನೇ ವರ್ಷದ ವಾರ್ಷಿಕೋತ್ಸವದ ಶುಭಾಶಯಗಳು. ಕೆ ಟಿ ಎಚ್ಗೂ ಕೂಡ ಮೂರನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ಒಂದು ಲಕ್ಕಿ ಡ್ರಾ ಯೋಜನೆ ಅನ್ನೋದನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಇದರಿಂದ ಬೆನಿಫಿಟ್ಸ್ ಏನಿದೆ, ಒಂದು ಯೂತ್ಸ್ ಆಗ್ಬೋದು ಅಥವಾ ನಮ್ಮ ಎಚ್ ಡಿ ಅನ್ನೋ ಒಂದು ಪ್ಲ್ಯಾನ್ ಮೆಂಬರ್ಸ್ ಏನಿದ್ದಾರೆ ಅವರಿಗೆ ಯಾವುದೊಂದು ಪ್ಲ್ಯಾನ್ ಏನಿದೆ, ಮೀನ್ಸ್ ಪ್ಲ್ಯಾನಿಂಗ್ ಮೀನ್ಸ್ ಯೋಜನೆ. ಆ ಯೋಜನೆ ಏನು ಮಾಡ್ತಾ ಇದ್ದೀವಿ ಅಂದರೆ ಒಂದು ಲಕ್ಕಿ ಡ್ರಾ ಟೈಪಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನಪ್ಪ ಇದರಲ್ಲಿ ಅಂತ ಅಂದರೆ, ಯಾರಿಗೆ ಬೈಕ್ ತೊಗೊಳ್ಳೋ ಆಸೆ ಇದ್ರೂ ತೊಗೊಳಕ್ಕಾಗಲ್ಲ, ಮತ್ತು ಅದನ್ನು ನೋಡ್ತಾರೆ, ಆ ಖುಷಿಯಿಂದ ಸುಮ್ಮನೆ ನೋಡ್ಕೊಂಡು ಖುಷಿ ಪಡ್ತಾರೆ, ಅಂಥವ್ರಿಗೂ ಬೈಕ್ ಸಿಗಬೇಕು ಅನ್ನೋದು ಒಂದು ಉದ್ದೇಶ ಇದೆ. ಸರ್, ಐವತ್ತು ಜನ ಇರ್ತಾರೆ. ಮೊದಲು ಆರು ತಿಂಗಳು ಯಾವುದೇ ರೀತಿ ಲಕ್ಕಿ ಡ್ರಾ ಇರಲ್ಲ. ಆರು ತಿಂಗಳ ನಂತರ ಇಪ್ಪತ್ತು ತಿಂಗಳವರೆಗೂ ಲಕ್ಕಿ ಡ್ರಾ ಇರುತ್ತೆ. ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಕಂತಂಥದ್ದು ಬರುತ್ತೆ. ಆರನೇ ತಿಂಗಳ ನಂತರ ಲಕ್ಕಿ ಡ್ರಾ ಇರುತ್ತೆ.
ಲಕ್ಕಿ ಡ್ರಾ
ಕಂಪ್ನಿಯಿಂದ ಏನಿರುತ್ತೆ ಅಂದರೆ ಎರಡು ಲಕ್ಷ ರೂಪಾಯಿ ಪ್ರೈಸ್ ಇರುತ್ತೆ ಅವರಿಗೆ. ಇವ್ರೇನು ಆರು ತಿಂಗಳು ಕಟ್ಟಿರ್ತಾರೆ, ಬಾಕಿ ಅಮೌಂಟ್ ಮೊತ್ತವನ್ನು ಕಂಪ್ನಿಯವರು ಪೇ ಮಾಡ್ತಾರೆ. ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿನ ಪೇ ಮಾಡ್ತಾರೆ ಸರ್.
ಓಕೆ, ಆರು ಅರವತ್ತು ಸಾವಿರ ಪ್ಲಸ್ ಒಂದು ಲಕ್ಷ ನಲ್ವತ್ತು ಸಾವಿರ ಸೇರಿ ಎರಡು ಲಕ್ಷ ಆಗುತ್ತೆ.
ಪ್ಲಸ್ ಒಂದು ಲಕ್ಷದ ನಲವತ್ತು ಸಾವಿರ. ಹೌದು.
ಅದಾದ ನಂತರ ಅವನು ಯಾವ ಬೈಕ್ ಬೇಕಾದ್ರೂ ಚೂಸ್ ಮಾಡ್ಬೋದು.
ಯಾವುದೇ ಬೈಕ್ ಬೇಕಾದ್ರೂ ಚೂಸ್ ಮಾಡ್ಬೋದು sir.
Road tax, insurance, R T O charges, registration charges ಎಲ್ಲ ಯಾರು ಗೆಲ್ತಾರೆ ಲಕ್ಕಿ ಡ್ರಾ ಅಲ್ಲಿ ಅವ್ರು ಪೇ ಮಾಡಿ ತೊಗೊಳೋದು.
ಯಾವ ವೆಹಿಕಲ್ ತಗೋತಾರೆ ಅದ್ರ ಮೇಲೆ ಡಿಪೆಂಡ್.
ಓಕೆ, ಇದೆಲ್ಲ ಹೆಂಗ್?
ಅವರು ವೆಹಿಕಲ್ನ ಪರ್ಟಿಕ್ಯುಲರ್ ಇದೇ ತೊಗೋಬೇಕಂತ ಯಾವುದೇ ರೀತಿ ಮಾನದಂಡ ಇಲ್ಲ.
ಓಕೆ,
ಸೆಲೆಕ್ಷನ್ ಅವ್ರಿಗೆ ಬಿಟ್ಟಿದ್ದು. ನಮ್ಮ ಕಡೆಯಿಂದ ಅವ್ರಿಗೆ ವಿಜೇತರಾದವ್ರಿಗೆ ಎರಡು ಲಕ್ಷ ದುಡ್ಡು ಬರುತ್ತೆ. ಆ ಡಿಫ್ರೆನ್ಸ್ ಅಮೌಂಟ್ ಏನಿರುತ್ತೆ ಅದನ್ನು ಗೆದ್ದವರು ಕೊಟ್ಟು ವೆಹಿಕಲ್ನ ತೊಗೊಂಡೋಗ್ತಾರೆ.
ಎರಡು ಲಕ್ಷ ಅಂದರೆ ಎರಡು ಲಕ್ಷ.
ಅವ್ರು ಯಾವುದೇ ರೀತಿ ವೆಹಿಕಲ್ನ ಸೆಲೆಕ್ಟ್ ಮಾಡ್ಕೊಬೋದು.
Okay sir.
ಅದು ತ್ರೀ ಹಂಡ್ರೆಡ್ ಸಿ ಸಿ ಆಗಲಿ, ತ್ರೀ ಫಿಫ್ಟಿ ಸಿ ಸಿ ಆಗಲಿ, ಸಿಕ್ಸ್ ಫಿಫ್ಟಿ ಆಗಲಿ, ಗಾಡಿ ಮೊತ್ತ ನಾಲ್ಕು ಲಕ್ಷ ಇರಲಿ, ನಾಲ್ಕೂವರೆ ಲಕ್ಷ ಇರಲಿ, ನಮ್ಮಲ್ಲಿ ನಾಲ್ಕು ಮುಕ್ಕಾಲು ಲಕ್ಷದವರೆಗೂ ವೆಹಿಕಲ್ ಇದೆ.
B S C S B S A six fifty ಆಗಲಿ.
ಹಾಂ, ಯಾವ್ದಾದ್ರು ವೆಹಿಕಲ್ ಆಗಲಿ ಆ ಡಿಫ್ರೆನ್ಸ್ ಅಮೌಂಟ್ ಅವ್ರು ಪೇ ಮಾಡಬೇಕು.
ಹ್ಞೂ
ನಮ್ಮ ಕಡೆಯಿಂದ ಈ ಡ್ರಾಲ್ ಗೆದ್ದವ್ರಿಗೆ ಎರಡು ಲಕ್ಷ ರೂಪಾಯಿ ಅಮೌಂಟ್ ಸಿಗುತ್ತೆ.
ಓಕೆ, ಈ ಡ್ರಾಲ್ ಗೆದ್ದವನು ಲಕ್ಷದ ನಲ್ವತ್ತು ಸಾವಿರ ಕಟ್ಟಂಗಿಲ್ಲ ಅಲ್ವಾ?
ಹೌದು.
ಓಕೆ.
ಇನ್ ಕೇಸ್ ಅವ್ರು ಡ್ರಾ ಹೊಡಿಲಿಲ್ಲ ಅಂತಂದರು ಅವ್ರಿಗೆ ಎರಡು ಲಕ್ಷ ರೂಪಾಯಿ ಅಮೌಂಟು ವಿತೌಟ್ ಇಂಟ್ರೆಸ್ಟು ಅವ್ರು ಸೇವ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಇನ್ ಡಿಫ್ರೆನ್ಸ್ ಅಮೌಂಟಿಗೆ ಅವರು ಲೋನಾರು ಹಾಕೊಬೋದು, ಲೋನ್ ಆಪ್ಷನ್ಸು ಅವೈಲೇಬಲ್ ಇರುತ್ತೆ. ಲೋನಾರು ಹಾಕೊಂಡು ತೊಗೊಬೋದು. ಯಾಕಂದರೆ ನಾಲ್ಕು ಲಕ್ಷ ರೂಪಾಯಿ ವೆಹಿಕಲ್ ತೊಗೊಂಡ್ರೆ ಅವ್ರಿಗೆ ಲೋನ್ ಬೇಕಾಗ್ಬೋದು. ಸೊ ಎರಡು ಲಕ್ಷ ಇರುತ್ತೆ ಅಂದರೆ ಎರಡು ಲಕ್ಷ ಲೋನ್ ಬೇಕಾಗ್ಬೋದು. ಸೊ ಆ ಥರನೂ ಇರುತ್ತೆ.
ಓಕೆ.
ಅವರು ಯಾವ ವೆಹಿಕಲಾದ್ರು ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಹೋಗ್ಬೋದು.
ಹ್ಞೂ ಹ್ಞೂ
ಎರಡು ಒಟ್ಟು ನಿಮಗೆ ಹೆಚ್ಚು ಕಮ್ಮಿ ಹದಿನಾಲ್ಕು ಜನ ಲಕ್ಕಿ ವಿನ್ನರ್ಸ್ ಬರ್ತಾರೆ.
ಹದಿನಾಲ್ಕು ಜನ ಅಷ್ಟೇ.
ಇನ್ನು ಮಿಕ್ಕಿದ ಏನು ಕಟ್ಟಿರ್ತಾರೆ ಮೆಂಬರ್ಸು ಅವ್ರಿಗೆ ಕೊನೆಯಲ್ಲಿ ಲಾಸ್ಟ್ ಮಂತಲ್ಲಿ ಎರಡನೇ ಇಪ್ಪತ್ತನೇ ತಿಂಗಳಲ್ಲಿ ಎಲ್ಲರಿಗೂ ವೆಹಿಕಲ್ ಕೊಡ್ತೀವಿ. ಅವರಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಆಗಿರ್ಬೋದು, ಬೇರೆ ರಿಯಾಯಿತಿ ಏನೇನು ನಾವು ಡಿಸ್ಕೌಂಟ್ ಮಾಡ್ಬೋದು, ಅದನ್ನೆಲ್ಲ ಮಾಡಿ ಒಂದು ಹತ್ತು ಸಾವಿರ ಆದರೂ ಅವ್ರಿಗೆ ವರ್ಕೌಟ್ ಆಗೋ ಥರ ಮಾಡಿಕೊಡ್ತೀವಿ.
ಅದೇ ಅಂದರೆ ಪ್ರತಿ ತಿಂಗಳು ಹತ್ತು ಹತ್ತು ಸಾವಿರ ಕಟ್ಟಿರೋದಕ್ಕೆ
ಹಲೋ.
ಕಟ್ಟಿ ಕಟ್ಟು ಅವ್ರಿಗೆ ಅದೃಷ್ಟ ಇಲ್ಲದೆ ಕೊನೆ ಉಳ್ಕೊಂಡಿರ್ತಾರಲ್ಲ ಏನು ಮೆಂಬರ್ಸು, ಅವ್ರಿಗೆ ಪ್ರೈಸಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗಲ್ಲಿ ಅಥವಾ ಬೇರೆ ಯಾವ
ಇಲ್ಲದೆ ಹ್ಞೂ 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 ಹ್ಞೂ
ಇವತ್ತು ಲೀವಲ್ಲಿದ್ದಾರೆ ಸರ್, ಕಾಲೇಜಿಂದ ಫಂಕ್ಷನ್.
ಆಫರ್ಗಳಿರುತ್ತೆ ಆಫರ್ನ ಅಪ್ಲೈ ಮಾಡಿ ಒಂದು ಹತ್ತು ಸಾವಿರ ಆದರೂ ಅವ್ರಿಗೆ ಎಕ್ಸ್ಟ್ರಾ ನಮ್ಮ ಕಡೆಯಿಂದ ಹೋಗಲಿ ಅನ್ನೋ ಉದ್ದೇಶದಿಂದ ಮಾಡ್ಕೊಡ್ತೀವಿ.
ಹೌದು ಸರ್, ಇವತ್ತು ಲೀವಲ್ಲಿದ್ದಾರೆ ಸರ್.
Okay sir.
ಇಪ್ಪತ್ತನೇ ತಿಂಗಳು ಕೊನೆಯಲ್ಲಿ ಮೂವತ್ತಾರು ಜನ ಇರ್ತಾರೆ ಸರ್.
ಇದು ಇದರಲ್ಲಿ ಯಾವುದೇ ರೀತಿ ನಾ ಬೇರೆ ಇದಿಲ್ಲ, ಪ್ಯೂರ್ಲಿ ಲಕ್ ಮೇಲೆ ಡಿಪೆಂಡು.
ಎಷ್ಟು ಗಂಟೆಗೆ ಬರ್ತಾರೆ ಸರ್?
ಓಕೆ.
ನಮ್ಮ ಕೈಲೂ ಏನಿರಲ್ಲ, ಅವ್ರ ಕೈಲೂ ಏನಿರಲ್ಲ.
ಎರಡು ಗಂಟೆಗೆ, ಮೂರು ಗಂಟೆ.
ಏನಿಲ್ಲಿ ಒಂದನೇ ತಿ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ಒಳಗಡೆ
ಹಾಂ, ಸರಿ ಸರ್, ಆಯಿತು.
ಹ್ಞೂ ಹ್ಞೂ
ಪೇಮೆಂಟ್ ಮಾಡಬೇಕು. ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ಒಳಗಡೆ ಪೇಮೆಂಟ್ ಮಾಡಿದವರು ಲಕ್ಕಿ ಡ್ರಾಗೆ ಎಲಿಜಿಬಲ್ ಆಗ್ತಾರೆ. ಅವ್ರ ಹೆಸರನ್ನ ಬರೆದು ಚೀಟಿ ಹಾಕ್ತೀವಿ. ಇಲ್ಲೇ ಕ ಯಾರ್ಯಾರು ಬರ್ತಾರೆ ಬರ್ಬೋದು, ಎಲ್ಲರಿಗೂ ಮೆಸೇಜ್ ಹೋಗುತ್ತೆ. ಇದೊಂದು ಗ್ರೂಪ್ ಇರುತ್ತೆ, ಗ್ರೂಪಿಂದ ಇವತ್ತು ಲಕ್ಕಿ ಡ್ರಾ ಇದೆ ಅಂತ.
ಓಕೆ.
ಹದಿನೈದನೇ ತಾರೀಕು ಸಂಜೆ ಆರು ಗಂಟೆಗೆ ಲಕ್ಕಿ ಡ್ರಾ ಇರುತ್ತೆ. ಲಕ್ಕಿ ಡ್ರಾ ಬಂದು ಅವರ ಲಕ್ನ ಅವರು ಪರೀಕ್ಷೆ ಮಾಡ್ಕೋಬೋದು. ಸೊ ಇದರಲ್ಲಿ ಬೇರೆ ಥರದ್ದೇನೂ ಒಳಗಡೆ ಯಾವುದೇ ರೀತಿ ಇಲ್ಲಿ ಮೋಸ ಬೇರೆ ರೀತಿ ಇಲ್ಲ, ಏನಿದೆ ಅದು.
ಹ್ಞೂ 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 ಮೋಸ ಇರಲ್ಲ. ಓಕೆ.
ಡ್ರಾ ನಂತರ ಯಾವುದೇ ಹಣ ಕಟ್ಟೋದು ಕೂಡ ಇಲ್ಲ,
ಹಾಂ ಹಾಂ ಹಾಂ
ಈಗೇನು ಡ್ರಾ, ಈಗ ಅರವತ್ತು, ಈಗ ಆರನೇ ತಿಂಗಳಿಗೆ ಡ್ರಾ ಹೊಡಿತು ಉದಾಹರಣೆಗೆ, ಅವರಿಗೆ ಅರವತ್ತು ಸಾವಿರ ಕಟ್ಟಿರ್ತಾರೆ, ಅವ್ರಿಗೆ ಎರಡು ಲಕ್ಷ ಅಮೌಂಟ್ ಸಿಗುತ್ತೆ.
ಓಕೆ.
ಏಳನೇ ತಿಂಗಳು ಹೊಡಿತು, ಅವ್ರು ಎಪ್ಪತ್ತು ಸಾವಿರ ಕಟ್ಟಿರ್ತಾರೆ, ಒಂದು ಮೂವತ್ತು ಬರುತ್ತೆ. ಎಂಟನೇ ತಿಂಗಳು ಆ ಥರ ಇದ್ರ ವಯಸ್ಸು ಮಂತ್ಲಿ ವಯಸ್ಸು ಡೌನ್ ಆಗ್ತಾ ಹೋಗುತ್ತೆ.
ಡೌನ್ ಆಗ್ತಾ ಬರುತ್ತೆ.
ಆರನೇ ತಿಂಗಳಲ್ಲಿ ಡ್ರಾ ಏನು ಅವ್ರ ಕೈಲಿರಲ್ಲ.
ಅದು ನಮ್ಮ ಕೈಲಿ ಏನಿರಲ್ಲ, ಕಸ್ಟಮರ್ ಕೇಳಲ್ಲ, Purely luck.
ಅದೇನೆ ಅದೇನೆ.
ಅವ್ರ ಲಕ್ನ ಅವ್ರು ಪರೀಕ್ಷೆ ಮಾಡ್ಕೋತಾರೆ ಅಷ್ಟೆ.
ಹ್ಞೂ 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 ಓಕೆ. ಹದಿನೈದು ಜನಕ್ಕೆ ಅಷ್ಟೇ ಅಲ್ವಾ?
ಹದ್ ಹದಿನಾಲ್ಕು ಜನಕ್ಕೆ
ಹದಿನಾಲ್ಕು ಜನಕ್ಕೆ. ಓಕೆ.
ಹದಿನಾಲ್ಕು ಜನ ಮಾತ್ರ ಲಕ್ಕಿ ವಿನ್ನರ್ಸ್ ಆಗ್ತಾರೆ.
ಹದಿನಾಲ್ಕನೇ ಅಂದರೆ ಅವನು ಇಪ್ಪತ್ತನೇ ತಿಂಗಳಿಗೆ ಹೊಡೆದ್ರೆ ಅವ್ನಿಗೆ ಏನು ಪ್ರಯೋಜನ?
ಎಲ್ರಿಗೂ ಕೊಡ್ಬೋದಿತ್ತು ಸರ್, ಅದನ್ನೇ ಹೇಳ್ತಾರೆ sir, purely luck sir.
ಹಾಂ. Okay.
Purely ಅವ್ರ ಲಕ್ ಮೇಲೆ ಇದು ಡಿಸೈಡ್ ಆಗಿರೋದು. ಯಾಕೆ ಅಂದರೆ ಈಗ ಡ್ರಾ ಒಂದು ವಿನ್ ಆದಮೇಲೆ ಅವ್ರು ಕಟ್ಟಲ್ಲ, ಅವ್ರದ್ದೇನು ಡಿಫ್ರೆನ್ಸ್ ಅಮೌಂಟ್ ಬರುತ್ತೆ, ಆ ಡಿಫ್ರೆನ್ಸ್ ಅಮೌಂಟೇ ನಮ್ಗೆ ಹತ್ತುವರೆ ಲಕ್ಷ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಹತ್ತುವರೆ ಲಕ್ಷ ನಾನು ಕೈಯಿಂದ ಹಾಕ್ಬೇಕು.
ಹ್ಞೂ
ಮೊದಲನೇ ತಿಂಗಳಿಂದ ನಾನು ಮಾಡಿಬಿಟ್ರೆ ಹದಿನೈದು ಲಕ್ಷ ಒಳಗಡೆ ಬರುತ್ತೆ. I mean ಇಲ್ಲಿ ಟೋಟಲ್ಲು ಪ್ರೈಸ್ ವ್ಯಾಲ್ಯೂ ಬರೋದು two crore, sorry one crore
ಹ್ಞೂ ಹ್ಞೂ
One crore
one crore one ಕ್ರೋರಲ್ಲಿ ಇವತ್ತು ನೀನು ನಾವು ಸ್ಕೀಮ್ ಮಾಡಿರೋ ಪ್ರಕಾರ eighty nine lakhs fifty thousand ಮಾತ್ರ ಕಲೆಕ್ಷನ್ ಬರ್ಬೋದು.
eighty nine
In ten point five lakhs ನಾವು ಕೈಯಿಂದ ಹಾಕಬೇಕು. ಸೊ ಅದಕ್ಕೆ ಆ ಉದ್ದೇಶಕ್ಕೆ ಏನು ಮಾಡಿದ್ದೀವಿ, thirty lakhs first initial collect ಆಗೋದನ್ನು ಇನ್ನೊಂದು ಕಡೆ ಇನ್ವೆಸ್ಟ್ ಮಾಡಿ ಅದರಿಂದ ಟೆನ್ ಲ್ಯಾಕ್ಸ್ ರಿಟರ್ನ್ ತೊಗೊಂಡು ಮತ್ತೆ ವಾಪಸ್ ಕಸ್ಟಮರ್ಗೆ ಕೊಡ್ತೀವಿ.
ಹ್ಞೂ
ಸೊ ಯಾವುದೇ ಕಸ್ಟಮರ್ಗೆ ಮಿನಿಮಮ್ ಈ ಕೋಣೆಲಿ ಹೊಡಿಲ್ಲ ಅಂದರೂ ಮಿನಿಮಮ್ ಹತ್ತು ಸಾವಿರ ಅವ್ರಿಗೆ ಡಿಸ್ಕೌಂಟ್ ಆಗಲಿ, ಆಫರ್ಸ್ ಆಗಲಿ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಪ್ರೈಸಿಂಗಲ್ಲಾಗಲಿ ಏನಾಗಲಿ ಓವರಾಲ್ ಅವ್ರಿಗೆ ಟೆನ್ ತೌಸಂಡ್ ನಮ್ಮ ಕಡೆಯಿಂದ ಡಿಸ್ಕೌಂಟ್ ಇರುತ್ತೆ. ಪ್ಲಸ್ ಸರ್ವೀಸಲ್ಲಿ ಎರಡು free service, labour free service ಇರುತ್ತೆ ಅವರಿಗೆ ನಮ್ಮ ಕಡೆಯಿಂದ.
ಹ್ಞೂ ಓಕೆ.
ಇದರಲ್ಲಿ ಯಾರ್ಯಾರಿಗೆ ಡ್ರಾ ವಿನ್ ಆಗಿಲ್ಲ ಅವರಿಗೆ ಎರಡು free
ಆಗಿಲ್ಲ.
Service.
Labour free service ಇರುತ್ತೆ.
ಓಕೆ. ಲಕ್ಕಿ ಡ್ರಾ ಯೋಜನೆ ತರಬೇಕು ಅಂತ ಯಾಕೆ ಅನ್ನಿಸ್ತು?
ನಮ್ಮ ಮೇನ್ ಉದ್ದೇಶ ಏನಂದರೆ ಮಿಡಲ್ ಕ್ಲಾಸ್ ಪೀಪಲ್ಗೆ ಅದೃಷ್ಟ ಪರೀಕ್ಷೆ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗಲಿ ಅನ್ನೋ ಕಾರಣಕ್ಕೆ ಮಾಡಿದ್ದ ಪ್ಲಾನ್ ಇದು.
ಬೇರೆ ಎಲ್ಲಾರು ಮಾಡಿದ್ದೀರಾ ಬೇರೆ ಶೋರೂಮಲ್ಲಿ ಈ ಥರ?
ಅನ್ನಿಸ್ತು. ನಾನು ನೋಡಿದ ಮಟ್ಟಿಗೆ ಶೋರೂಮಲ್ಲಿ ಮಾಡಿರೋದು ನೆನಪಿಲ್ಲ ಸರ್. ಬಟ್ ಇದರಲ್ಲಿ ಎಲೆಕ್ಟ್ರಾನಿಕ್ಸಲ್ಲಿ ತುಂಬ ಮಾಡ್ತಾರೆ ಇದನ್ನು.
ಓಕೆ.
ಎಲೆಕ್ಟ್ರಾನಿಕ್ಸ್ ಮತ್ತು ಹೋಮ್ ಅಪ್ಲಯನ್ಸಸಲ್ಲಿ ಈ ಥರ ಸ್ಕೀಮ್ಗಳನ್ನ ತುಂಬ ಮಾಡ್ತಾರೆ.
ಹಾಂ ಹಾಂ ಓಕೆ.
ಬಟ್ ನಾನು ಮೋಟರ್ ಸೈಕಲ್ ಫೀಲ್ಡಲ್ಲಿ ಯಾರನ್ನೂ ನೋಡಿಲ್ಲ ಸರ್.
ಗೋಲ್ಡ್ ಗೋಲ್ಡ್ ಜ್ಯುವೆಲರ್ಸಲ್ಲೂ ಮಾಡ್ತಾರಲ್ಲ, ಚಿನ್ನ ಚಿನ್ನದ ಅಂಗಡಿ.
ಗೋಲ್ಡಲ್ಲೂ ಮಾಡ್ತಾರೆ ಸರ್, ಗೋಲ್ಡಲ್ಲೂ ತುಂಬ ಮಾಡ್ತಾರೆ.
ಒಂದು ಲೆವೆನ್ ಪ್ಲಸ್ ಒನ್ ಸ್ಕೀಮ್ ಅಂತ ಮಾಡ್ತಾರೆ ಸರ್.
ಓಕೆ.
ಬಟ್ ಇದು ನಾವು ಮಾಡ್ತಿರೋದು ಲಕ್ಕಿ, ಓನ್ಲಿ ಫಾರ್ ಲಕ್ಕಿ.
ಅಂದರೆ ಇದನ್ನು ಬರೀ ಮಂಡ್ಯದವರಲ್ಲದೆ ಬೇರೆ ಊರವರು ಹಾಕ್ಬೋದು, ಬೇರೆ ಡಿಸ್ಟಿಕ್ ಅವರು ಹಾಕ್ಬೋದು.
ಎಲ್ಲಿಯವ್ರು ಬೇಕಾದರೂ ಹಾಕ್ಬೋದು ಸರ್.
ಅವರು ನಿಮ್ಮನ್ನು ಹೆಂಗೆ ನಂಬಬೇಕು?
ಸರ್ ನಂಬೋದು ಪ್ರಶ್ನೆ ಒಂದಾದರೆ ಇದರಲ್ಲಿ ಎಲ್ಲ ಲೀಗಲ್ ಇರುತ್ತೆ ಸರ್, ಅಗ್ರಿಮೆಂಟ್ ಇರುತ್ತೆ.
ಹ್ಞೂ ಹ್ಞೂ
ಅಗ್ರಿಮೆಂಟ್ ಪ್ರಕಾರ ಏನೇನಿದೆ ಅದ್ರ ಪ್ರಕಾರ ನಡ್ಕೊಂಡು ಹೋಗುತ್ತೆ. ಅದು ಬಿಟ್ಟರೆ ಬೇರೆ ಏನು
ಅಗ್ರಿಮೆಂಟ್ ಚಾರ್ಜಸ್ಸು ಕೂಡ ಕಸ್ಟಮರ್ದೇ ಇರುತ್ತೆ ಸರ್.
ಓಕೆ.
ಇರಲ್ಲ. ಸೊ ಏನಿದೆ ಅದನ್ನು ಟ್ರಾನ್ಸ್ಪರೆಂಟಾಗಿ ಎಲ್ಲ ನಡ್ಕೊಂಡು ಹೋಗುತ್ತೆ
ಅಲ್ಲ, ಮಂಡ್ಯದವರಾದರೆ ಕಣ್ಣು ಮುಚ್ಕೊಂಡು ನಂಬ್ತಾರೆ, ಯಾಕಂದರೆ ಎಲ್ಲ ಇಲ್ಲಿ ಅವರೇ ಶೋರೂಮ್ ಇರುತ್ತೆ, ತುಂಬ ರಾತ್ರಿ ರಾತ್ರಿ ಖಾಲಿ ಮಾಡ್ಬೋದು.
ಸರ್. ಶೋರೂಮ್ ಇದೆ, ಶೋರೂಮ್ ನಾವು ರಾತ್ರಿ ರಾತ್ರಿ ಬಾಗಿಲು ಹಾಕೊಂಡು ಹೋಗೋಕ್ಕಾಗಲ್ಲ.
ಅದೇನೆ ನೋಡಿರೋರು ಆಗಿರ್ತಾರೆ. ಬೇರೆ ಡಿಸ್ಟಿಕ್ ಅವರಾದರೆ ನಾನು ಹಾಕ್ತೀನಿ ಚೀಟಿನ ಅನ್ನೋರು ನಂಬೋದು ಹೆಂಗೆ ಅಂತ ಕೇಳ್ತಾರೆ. ಹಂಗಾಗಿ ಈ ಒಂದು ಉತ್ತರ.
ಇಲ್ಲ, ಎಲ್ ಅದೇ ಪ್ರಶ್ನೆ ನಾವು ಕೇಳ್ಬೋದಲ್ಲ ಸರ್.
ಹ್ಞೂ ಹ್ಞೂ
ಒಂದು ತಿಂಗಳು ಕಟ್ತಾರೆ, ಎರಡನೇ ತಿಂಗಳು ಕೊಟ್ಟೋದ್ರೆ ನಾವೇನು ಮಾಡೋದ ಅಂತ.
ಓಕೆ.
ಸೊ ಆ ಥರ ಎಲ್ಲ ಕ್ವಶನ್ ಬರುತ್ತೆ.
ಹೌದು,
ಬಟ್ ಎಲ್ಲ ನಡೆಯೋದು ನಂಬಿಕೆ ಮೇಲಲ್ಲ ಸರ್.
ನಂಬಿಕೆ ಮೇಲೆ.
ನಾವು ಇಲ್ಲೇ ಇದ್ದೀವಿ, ಶೋರೂಮ್ ಇಲ್ಲೇ ಇದೆ.
ಹ್ಞೂ ಹೌದೌದು,
ಸೊ ಎಲ್ಲ ಇರೋದ್ರಿಂದ ನಾವು ಸಡನ್ನಾಗಿ ಹೋಗೋಕ್ಕಾಗಲ್ಲ.
ಹೋಗೋಕ್ಕೂ ಆಗಲ್ಲ, ಅದು
ಮಂಡ್ಯದಲ್ಲಿ ನಮ್ಮದೇ ಆದ ಒಂದು ರೆಪ್ಯುಟೇಷನ್ ಇದೆ. ಸೊ ಅದನ್ನೆಲ್ಲ ಕಳ್ಕೊಂಡು ನಾವು ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ, ಯಾರು ಮಾಡಲ್ಲ. ಈ ಥರ ಮಾಡೋರಾದರೆ ಕ್ಯಾಮ್ರಾ ಮುಂದೆ ಬರಲ್ಲ.
ಖಂಡಿತ ಸರ್,
ಹೌದು. ಹೇಳಿ ಸರ್, ಮತ್ತೆ ಇನ್ನೇನು ಸಮಾಚಾರ?
ಅಷ್ಟೇ ಸರ್.
ಅಷ್ಟೇನಾ?